ಅಫಜಲಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾವಪೂರ್ಣ ಬೀಳ್ಕೊಡುಗೆ, ಡಾಕ್ಟರ್ ವಿವೇಕಾನಂದ ಟೆಂಗೆ ನಿವೃತ್ತಿ. ಅಫಜಲಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿವೇಕಾನಂದ ಎಸ್ ಟೆಂಗೆ ಅವರ ವಯೋನಿವೃತ್ತ ಪ್ರಯುಕ್ತ ಶನಿವಾರ ಅಫಜಲಪುರದಲ್ಲಿ ಭಾವಪೂರ್ಣ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಡಾಕ್ಟರ್ ಟೆಂಗೆ ಅವರು ಸುಮಾರು ಎಂಟು ತಿಂಗಳ ಕಾಲ ಅಫಜಲಪುರದಲ್ಲಿ ಸೇವೆ ಸಲ್ಲಿಸಿ ಆಸ್ಪತ್ರೆಯ ಆಡಳಿತ ಹಾಗೂ ವೈದ್ಯಕೀಯ ಸೇವೆಯಲ್ಲಿ ಶಿಸ್ತಿನ ಕಾರ್ಯನಿರ್ವಹಣೆಯಿಂದ ಸಿಬ್ಬಂದಿ ಮತ್ತು ಸಾರ್ವಜನಿಕರ ಮನಗೆದ್ದಿದ್ರು. ಅವರ ನಿವೃತ್ತಿ ಸಮಾರಂಭದಲ್ಲಿ ಸಿಬ್ಬಂದಿ ವರ್ಗ, ಆರೋಗ್ಯ ಇಲಾಖೆಯ ಉನ್ನತಾಧಿಕಾರಿಗಳು ಹಾಗೂ ಸ್ಥಳೀಯ ಗಣ್ಯರು ಭಾಗವಹಿಸಿ ಅವರ ಸೇವೆಯನ್ನ ಶ್ಲಾಘಿಸಿದ್ರು.
ಮೇಡಮ್, ಈ ಕಡೆ ನೋಡ್ರಿ.
ಸ್ವೀಕರಿಸಿದ್ದಾರೆ. ಸನ್ಮಾನವನ್ನು ಸ್ವೀಕರಿಸಿರುವ ಸರ್ ಅವರಿಗೂ ಹಾಗೂ ಎಲ್ಲ ಸನ್ಮಾನಿತ
ಸರಿ ನೋಡಿ, ಸರಿ. ಎರಡು ನಿಮಿಷ, ಎರಡು ನಿಮಿಷ.
ಆಸ್ಪತ್ರೆಯ ಸಿಬ್ಬಂದಿಗಳ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ವಿವೇಕಾನಂದ ಟೆಂಗೆ ಅವರು, ಆಸ್ಪತ್ರೆಯ ಸಿಬ್ಬಂದಿಯ ಸಹಕಾರ ಹಾಗೂ ಸಾರ್ವಜನಿಕರ ವಿಶ್ವಾಸವೇ ನನ್ನ ಶಕ್ತಿ. ವೈದ್ಯ ವೃತ್ತಿ ನನಗೆ ಕೇವಲ ಉದ್ಯೋಗವಲ್ಲ, ಅದು ಸೇವಾ ಧರ್ಮ. ಈ ಎಂಟು ತಿಂಗಳುಗಳ ಕಾಲ ಸೇವಾ ಅವಧಿಯಲ್ಲಿ ನನ್ನ ಜೀವನದಲ್ಲಿ ಅಮೂಲ್ಯ ನೆನಪಾಗಿ ಉಳಿಯಲಿದೆ ಎಂದು ಭಾವಪೂರ್ಣವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನೂತನ ಆಡಳಿತ ವೈದ್ಯಾಧಿಕಾರಿಯಾದ ಡಾಕ್ಟರ್ ಅಭಯ್ ಕುಮಾರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರಲಾಯಿತು. ಅವರು ಮಾತನಾಡಿ, ಡಾಕ್ಟರ್ ಟೆಂಗೆ ಅವರು ನನ್ನ ಆತ್ಮೀಯ ಸ್ನೇಹಿತ, ಮೃದು ಸ್ವಭಾವಿ ವೈದ್ಯರು. ನಮ್ಮಿಬ್ಬರು ವಿದ್ಯಾಭ್ಯಾಸದಲ್ಲಿ ಒಟ್ಟಿಗೆ ಕಾಲ ಕಳೆದ ನೆನಪುಗಳು ಇಂದಿಗೂ ಹಸಿರು. ಸಾರ್ವಜನಿಕರ ಆರೋಗ್ಯ ಸೇವೆ ನನ್ನ ಮೊದಲ ಆದ್ಯತೆ. ಆಸ್ಪತ್ರೆಯ ಸಿಬ್ಬಂದಿಯೊಂದಿಗೆ ಕೈಜೋಡಿಸಿ ಉತ್ತಮ ವೈದ್ಯಕೀಯ ಸೇವೆ ನೀಡಲು ಬದ್ಧನಾಗಿದ್ದೇನೆ ಎಂದು ಭರವಸೆ ನೀಡಿದರು.
ಅದು ನಂದಲ್ಲ, ಎಲ್ಲ ಟೀಮ್ ಎಲ್ಲ ಟೀಮ್ ಡಾಕ್ಟರ್ಸ್ಗೆ ಹೋಗುತ್ತೆ ಕಾಂಟ್ರಿಬ್ಯೂಷನು ಮತ್ತು ಎಲ್ಲ ಸಿಬ್ಬಂದಿಗಳಿಗೆ. ಸೊ ಎಲ್ಲರೂ ಒಂದು ಟೀಮಾಗಿ ಕೆಲಸ ಮಾಡಿಬಿಟ್ಟು ಒಂದು ನಮ್ಮ ಕರ್ನಾಟಕದಲ್ಲಿ ಈ ಇದರಲ್ಲಿ ಡಿಕೇಡಲ್ಲಿ ನೈನ್ಟೀನ್ ಟೂ ತೌಸಂಡ್ ಟೆನ್ ಡಿಕೇಡಲ್ಲಿ ಸಾಧನೆ ಮಾಡಿದ್ದು ಇಡೀ ರಾಜ್ಯಕ್ಕೆ ಹೆಮ್ಮೆ ಪಡುವಂಥ ವಿಷಯ. ಅದೇ ಥರ ನಾನು ಡಿ ಪಿ ಎಚ್ ಮಾಡಿಬಿಟ್ಟು ಡಿ ಪಿ ಎಮ್ ಆಗಿ, ಆರ್ ಸಿ ಎಚ್ ಆಗಿ, ಡಿ ಎಸ್ ಆಗಿ, ಆಮೇಲೆ ಕಾರ್ಪೊರೇಷನಲ್ಲೂ ಮಾಡೆವು ಮತ್ತು ಇಲ್ಲೂ ಬಂದು ಮಾಡಿದ್ದೀನಿ. ಬಟ್ ಇಲ್ಲಿ ನಾನು ಕೆಲವು ತಿಂಗಳಲ್ಲಿ ಅಷ್ಟೇ ಇದ್ದೆ. ಬಟ್ ನನ್ನ ಹತ್ರ, ನನ್ನ ಅಂಡರ್ನಲ್ಲಿ, ನನ್ನ ಇದರಲ್ಲಿ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ಸ್ಪಷ್ಟವಾಗಿ ಗೊತ್ತಿದೆ. ಆದರೂ ನನ್ನ ಅವ ನಂದು ಒಂದು ಸೇ ಒಂದು ವರ್ತನೆ ಅಂದರೆ ಒಂದು ಸ್ವಲ್ಪ ರ್ಯಾಶಾಗಿ ಮಾತಾಡ್ಬೋದು, ಏನೋ ಇರ್ಬೋದು. ಬಟ್ ನಂದೇನದ, ನಾನು ಪ್ರೋಗ್ರಾಮೆಟಿಕ್ ಆಗಿ ಒಂದು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಏನು ಸಂಬಂಧಪಟ್ಟಂಥ ಏನು ಕೆಲಸ ಮಾಡಬೇಕು, ಅದು ಸಾಧನೆ ಮಾಡೋಕ್ಕೆ ನಾನು ಏನಾದರೂ ಮಾಡಿಬಿಟ್ಟು ಸಾಧನೆ ಮಾಡ್ತೀನಿ. ಆ ಥರ ನಾನು ಮಾಡಿಕೊಂಡು ನಡ್ಕೊಂಡು ಬಂದಿದ್ದು ಕೆಲಸ ವ್ಯಕ್ತಿ. ಸೊ ನನಗೆ ಯಾವುದೇ ಒಂದು ಇದರಲ್ಲಿ ಶಿಸ್ತು, ಅದು ಆ ಕೆಲಸ ಅವಧಿಯಲ್ಲಿ ಆಗ್ಬೇಕಂದ್ರೆ ಆಗಲೇಬೇಕು. ಆ ಥರ ನಂದು ಇದು. ನನ್ನ ಹಾಸ್ಪಿಟಲ್ ಕ್ಲೀನ್ ಇರಬೇಕಂತಾರೆ ಹಾಸ್ಪಿಟಲ್ ಕ್ಲೀನ್ ಇರಬೇಕು. ಅದಕ್ಕೆ ಉದಾಹರಣೆ ಸ್ಟೇಷನ್ ಗಣಗಾಪುರ. ನಾನಿದ್ದಾಗ station Ganagapur is it a private hospital, ಎಲ್ಲ ಫೆಸಿಲಿಟೀಸ್. ಅಲ್ಲಿ ಮೆಸ್ ಕೂಡ ನಾನೇ ಮೇಂಟೈನ್ ಮಾಡ್ತಿದ್ದೆ, ಊಟ ಕೊಡ್ತಾ ಇದ್ದೆ ನಾನು ಆವಾಗಿನ ಕಾಲದಲ್ಲಿ. ಪೇಷಂಟ್ಗಳಿಗೆ ಊಟ ನಂದೇ ಮೆಸ್ಸು, ನಮ್ಮ ಹತ್ರನೇ ಅಡುಗೆ ಮಾಡ್ತಾಯಿದ್ರು, ಅಡುಗೆ ಮಾಡೋರು ಇಟ್ಕೊಂಡಿದ್ದೆ, ಅವರು ಊಟ ಕೊಡ್ತಾಯಿದ್ರು ಪೇಷಂಟ್ಗೆ. ಇದಂಥವೆಲ್ಲ ಕೆಲಸಗಳನ್ನ ನಾವು ಮಾಡಿದ್ವಿ. ಬಟ್ ಈಗೆಲ್ಲ ಅದೇ ಮಾದರಿಯಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. But we have done in ಎರಡು ಸಾವಿರ ಹತ್ತರಲ್ಲಿ, ಒಂಬತ್ತು ಎಂಟು ಒಂಬತ್ತರಲ್ಲೇ ಮಾಡಿದ್ದು. ಈಗ ಎಲ್ಲ ಕಡೆ ಊಟ ಗೀಟ ಎಲ್ಲ ಹಾಸ್ಪಿಟಲಲ್ಲಿ.
ಮಾಡಿದ್ರು ಒಂದಿನ ನಾವು ರಿಟೈರ್ಡ್ ಆಗಿ ಹೋಗಲೇಬೇಕು. ಹಾಗಾಗಿ ಹಿಂದೆ ಒಂದು ಪುಟ ತಿರುಗಿ ತಿರುಗಿ ನಾವು ನೋಡ್ತಾ ಹೋದಾಗ ನಾವು ಏನು ಮಾಡಿದ್ದೀವಿ, ನಾವು ಸರ್ಕಾರಿ ಸೇವೆ ಒಳಗಿದ್ದೀವಿ. ಅದು ವಿಶೇಷವಾಗಿ ಸರ್ಕಾರಿ ಸೇವೆ ಅಂದ್ರೆ ನಾವು ಬಡವರ ಸೇವೆ ಮಾಡೋಂಥವ್ರು. ಬಡವರ ಸೇವೆ ನಾವು ಎಷ್ಟು ಮಾಡಿದ್ದೀವಿ ಅಂತ ಒಂದು ಹಿಂದಿನ ಪುಟ ತಿರುಗಿಸಿ ನಾವು ನೋಡಬೇಕಾಗತ್ತೆ. ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲರೂ ಬಡವರಾಗಿದ್ದು ಅಂಥವ್ರು ಸೇವೆ ಮಾಡಿದ್ದು, ಆ ಸೇವೆ ದೇವರ ಸೇವೆ ಅನ್ನೋದನ್ನು ನಾವು ಮರಿಲಿಕ್ಕೆ ಬಾರದು. ಯಾಕಂದರೆ ಎಷ್ಟು ಸೇವೆ ಮಾಡಿದ್ರು ನೀವು ಅರ್ಥ ಮಾಡ್ಕೋಬೇಕಾಗಿದ್ದು ಒಂದು, ಈಗಾಗಲೇ ಡಾಕ್ಟರ್ ವಿವೇಕಾನಂದ ಟೆಂಗೆ ಸರ್ ಅವರು ನನ್ನ ಹಿರಿಯ, ನನ್ನ ಕಾಲೇಜಲ್ಲಿ ನನ್ನ ಸೀನಿಯರ್ ಆಗಿ ನಮಗೆ ಗೈಡ್ ಮಾಡಿದವರು. ಹಾಗಾಗಿ ಸೇವೆಯಲ್ಲಿ ಬಂದಾಗಲೂ ಅವರು ನಮಗೆ ಮಾರ್ಗದರ್ಶನ ಮಾಡಿದವರು. ಮತ್ತು ಜೊತೆ ಜೊತೆಯಲ್ಲಿ ನಾವೆಲ್ಲ ಕೂಡಿ ಅಭಯ್ ಕುಮಾರ್ ಸರು, ಡಾಕ್ಟರ್ ವಿವೇಕಾನಂದ ಟೆಂಗೆ, ನಾವು ಒಂದೇ ಕಾಲೇಜದ ವಿದ್ಯಾರ್ಥಿಗಳು. ಹಾಗಾಗಿ ಒಡನಾಟಿ ಹಾಗೆ ಮುಂದುವರಿತಾ ಇತ್ತು. ಜೊತೆ ಜೊತೆಯಲ್ಲಿ ಈ ಒಂದು ಸೇವೆ ಹೆಂಗಿದೆ ನೋಡಿ. ಆದರೆ ಎಲ್ಲರೂ ಕಲಬುರಗಿಯವರಾಗಿದ್ರು ಕಲಬುರಗಿ ಒಳಗೆ ಜಾಗ ನೌಕರಿ ಸಿಗೋದು ಭಾಳ ಕಠಿಣ. ಆದರೂ ಎಲ್ಲರಿಗೂ ಒಂದೇ ಊರಲ್ಲಿ ಒಂದು ಈ ಜಾಬ್.
ಒಳ್ಳೆ ನೀರು ಕುಡಿ ಸಿಗ್ತದ. ಆ ಸ್ವಭಾವದವರು ದೂರಿಂದ ಎಲ್ಲ ನೋಡಿದಾಗ ಏನಪ್ಪ ಟೆಂಗೆ ಸರ್ ಅಂದಿರ್ಬೇಕು ನೀವು, ಆದ್ರೆ ಆ ಸ್ವಭಾವ ಮನುಷ್ಯರಲ್ಲ ಅವರು. ಇನ್ನೊಂದು ಹೇಳ್ತೀನಿ ನಿಮ್ಗೆ, ವರ್ಣನ ಅಂತಲ್ಲ, ಇದು ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಯಾವ ವ್ಯಕ್ತಿತ್ವ ಬಗ್ಗೆ ನಾವು ಅವ್ರ ಬಗ್ಗೆ ನಾವು ಗುಣಗಳನ್ನು ಪ್ರತಿಯೊಂದು ತಿಳ್ಕೊಬೇಕಾದ್ರ ದೂರಿಂದ ಕಂಡು ಬರಂಗಿಲ್ಲ. ಎಷ್ಟು ನಾವು ಸಮೀಪ ಹೋತೇವೆ ಅವ್ರ ಮಗಲಾಗ ಅವ್ರ ಗುಣಧರ್ಮ ಗೊತ್ತಾಗ್ತದ. ಈಗ ಶ್ರೀಗಂಧದ ಕಟ್ಟಿಗೆ ಇರ್ತದ, ಶ್ರೀಗಂಧದ ಕಟ್ಟಿಗೆ ನೀವು ಯಾವಾಗ ಒಲಿಗೆ ಹಚ್ಚಿ ತಿಕ್ತೀರಿ, ಒಳ್ಳೆಯ ಸುವಾಸನೆ ಶ್ರೀಗಂಧ ಬಿಡ್ತದ. ಆ ಪ್ರಕಾರ ಅವ್ರು ಎಷ್ಟು ಮಗಲಾಗ ಸಮೀಪ ಇರ್ತೇವೆ ಎಲ್ಲರಿಗೂ ಶ್ರೀಗಂಧ ಕೊಡ್ತಕ್ಕಂಥದ್ದು, ಒಳ್ಳೆ ವಾಸನೆ ಕೊಡ್ತಕ್ಕಂಥವ್ರು ಅವರು. ಹೌದಾ? ಮ ಇನ್ನೊಂದು, ಅವ್ರ ಜೀವನದಾಗ ಅವರು ಯಾವಾಗ್ಲೂ ಪ್ರತಿಯೊಂದು ಕಡ್ ಕಟ್ಟಬದ್ಧ ಶಿಸ್ತು, ಶಿಸ್ತಿನ ಸಿಪಾಯಿ ಅವರು.
ಅವ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಕಂಡುಕೊಂಡಂತ ನೋಡಿ, ನನಗೆ ಪ್ರತಿಯೊಂದು ಇವ್ರ ಬಗ್ಗೆ ಗೊತ್ತು ನನಗೆ. ಆದ್ರ ಇನ್ನೊಂದು, ಇವ್ರ ಜೀವನದಾಗ ಲೂಯಿ ಪ್ಯಾಚರ್ ತತ್ವ ಅಳವಡಿಸ್ ಅಳವಡಿಸ್ಕೊಂಡವ್ರು ಇವರು. ಲೂಯಿ ಪ್ಯಾಚರ್ ಏನು ಹೇಳ್ತಿದ? ಪ್ಯಾಚರೈಸ್ ಯಾರು ಗೊತ್ತದ ನಿಮ್ಗೆ? ಬ್ಯಾಕ್ಟೀರಿಯಾ ಕಂಡು ಹಿಡಿದವರು ವಿಜ್ಞಾನಿ. ಆ ಪ್ರಕಾರ ಏನು ಗುಣ ಇವರು? ಪ್ರತಿಯೊಂದು ಕಾರ್ಯ ಮಾಡೋ ಮುಂದೆ ಇವರು ಫಸ್ಟ್ ಮನಸ್ಸು ಮಾಡ್ಬೇಕು. ಮನಸ್ಸು ಮಾಡ್ತಾರೆ. ಮನಸ್ಸು ಮಾಡಿ ಕಾದು ನೋಡ್ತಾರೆ. ಮನಸ್ಸು ಮಾಡಿದ ಕೆಲಸ ಆಗಂಗಿಲ್ಲ. ಈಗ ಒಂದು ಒಳ್ಳೆ ಕೆಲಸ ನಾ ಮಾಡ್ಬೇಕಂತೀನಿ, ಮಾಡೋ ಮುಂದೆ ಇದನ್ನ ಮಾಡಿದಾಗ ಸಾಧಕ ಬಾಧಕಗಳು ಅರ್ಕೊಳ್ತಾರ ಅವ್ರು, ಹೌದಾ? ಇದಾದ ನಂತರ ಕರ್ತವ್ಯನಿಷ್ಠ ಆಗ್ತಾರೆ. ಮನಸ್ಸು ಮಾಡು, ಕಾದು ನೋಡು, ಕರ್ತವ್ಯನಿಷ್ಠ.
ಆ, ಭಾಳ ಆ, ಅಂದ್ರೆ ಅವರೇ ಹಿರಿಯ ಮಗ ಆಗಿ ಮನೆ ಕಡೆ ಎಲ್ಲ ತುಂಬಾ ಜವಾಬ್ದಾರಿಯುತವಾಗಿ ಫ್ಯಾಮಿಲಿನೆಲ್ಲ ನೋಡ್ಕೊಂಡ್ ಬಂದಿರ್ತಾರೆ. ಆ, ಮತ್ತೆ ಫ್ರೆಂಡ್ಸ್ನೊಳಗೆ ಹೇಳ್ಬೇಕಾದ್ರೆ ಭಾಳ ದೊಡ್ಡ ಫ್ರೆಂಡ್ಸ್ ಗ್ಯಾಂಗ್ ಇದೆ ಅವ್ರದ್ದು. ಆ್ಯಕ್ಚುಲಿ ಅವ್ರು ಇಲ್ಲಿಗಿಂತಲೂ ಬೆಂಗಳೂರಲ್ಲಿ ಭಾಳ ಜನ ಫ್ರೆಂಡ್ಸ್ ಇದ್ದಾರೆ. ಯಾಕಂದ್ರೆ ಅವರು ಮೆಡಿಕಲ್ ಮಾಡಿದಾಗಿಂದ ಹೆಚ್ಚಿಗೆ ಟಚ್ ಅಲ್ಲೇ ಇತ್ತು. ಇಲ್ಲಿ ಗುಲ್ಬರ್ಗದಲ್ಲಿ ಅವ್ರಿಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಬಟ್ ಬೆಂಗಳೂರಲ್ಲಿ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ. ಆಮೇಲೆ ಮತ್ತೇನು ಹೇಳ್ಬೇಕು, ಪರ್ಸ್ನಲ್ ಹೇಳ್ಬೇಕಂದ್ರೆ <laughs> ದಿನಾಗ್ಲೂ ಮಾತಾಡ್ಕೊಂಡು ಓಡಾಡ್ಕೊಂಡು ಬರ್ತೀವಿ ನಾವು. ಅವ್ರ ಮನೆ ನಮ್ಮ ಮನೆ, ಮತ್ತೆ ರುದ್ರವಾಡಿ ಅವ್ರ ಮನೆ. ನಾವು ಮೆಡಿಕಲ್ ಕಾಲೇಜಿಂದ ಕೂಡ ಜೊತೆಗೆ ಇದ್ದವರು. ಇವಾಗ ಮುಂದೆ ಸೆಟ್ಲ್ ಆದಾಗ್ಲೂ ಕೂಡ ಅಲ್ಲೇ ವಿದಿನ್ ಟೆನ್ ಹಂಡ್ರೆಡ್ ಮೀಟರ್ಸ್ನೊಳಗೆ ಎಲ್ಲರೂ ಮನೆ ಕಟ್ಕೊಂಡಿದ್ದೀವಿ, ಜೊತೆಯಾಗೇ ಇದ್ದೀವಿ. ಸೊ ಹೀಗಾಗಿ ಆ, ನಮ್ಮ ಆತ್ಮೀಯ ಸ್ನೇಹಿತ ಅವರು ಇವತ್ತು ವಯೋನಿವೃತ್ತಿ ಆಗ್ತಿರೋದು ಒಂದ್ ಕಡೆಯಿಂದ ತುಂಬಾ ಖುಷಿಯಾಗಿದೆ. ಇನ್ನೊಂದ್ ಕಡೆಯಿಂದ ನಮ್ಮ ಜೊತೆ ಒಬ್ಬ ಸಹಪಾಠಿ ದಿನಾಗ್ಲೂ ಇರೋರು ಒಬ್ರು ದೂರ ಆಗ್ತಾ ಇದಾರೆ ಅನ್ನೋ ಒಂದು ವೇದನೆ, ದುಃಖನೂ ಇದೆ. ಆದ್ರೆ ಅವರಿಗೆ ದೇವರು ಒಳ್ಳೆ ಆರೋಗ್ಯ ಯಾವತ್ತು ಅವ್ರದ್ದು. Is a very healthy man and ತುಂಬಾ ಟಫ್ ಮ್ಯಾನ್. ಅವರು ಕಾಲೇಜ್ ಟೈಮ್ನಲ್ಲೆಲ್ಲ ಜಿಮ್ ಗಿಮ್ ಭಾಳ ಮಾಡಿದ್ರು ಅವಾಗ. ಆಮೇಲೆ ನಾವು ಯಾರಿಗಾದ್ರೂ ಹೊಡಿಬೇಕಾದ್ರೂ ಅವ್ರು ಕರ್ಕೊಂಡು ಹೋಗ್ತಿದ್ವಿ. ಅವಾಗೆಲ್ಲ ನಮ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಜಗಳ ಆಡ್ಬೇಕಾದ್ರೆ ಆ, ಚಲೋ ಜಿ ಅಂತೇಳಿ ರಾತ್ರಿ ಹೋಗಿ ಸ್ವಲ್ಪ ಅವ್ರು ಪಂಪ್ ಹೊಡಿತಿದ್ವಿ. ಬೆಳಿಗ್ಗೆ ಕರ್ಕೊಂಡು ಹೋಗಿ ದೇಖೋ ಜಿ ಐಸಾ ಬಲ ವೈಸಾ ಬಲ ಅಂದ್ರೆ ಚಲೋ ಸಾಲ ಹಾಕುವನೆ ಅಂತೇಳಿ ನಾಲ್ಕು ಅದಕ್ಕೆ ಬರ್ತಿದ್ರು ಅವ್ರು. ಅವ್ರದ್ದು ಆ ಟೈಪ್ ನೇಚರ್ ಇದೆ. ಅದಕ್ಕೆ ಅವ್ರ ಸಿಟ್ಟನ್ನು ನಾವು ಯೂಸ್ ಮಾಡ್ಕೊಂಡಿದ್ವಿ ಅವಾಗ. ಆಮೇಲೆ ಆ, ಆಮೇಲೆ ದೇವರವ್ರು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ದೇವ್ರು ಹಾಗೆ ಅವ್ರಿಗೆ ಆರೋಗ್ಯ, ಆಯುಷು, ಶಾಂತಿ.
ಹೇಳಿದ್ರು. Is a very tough man, but heartly is very soft man. ಅವರು ಮಾತಾಡೋದು ಸ್ವಲ್ಪ ಹಾರ್ಶ್ ಇರ್ಬೋದು, but heartly is very good. ಅವರು ನಮಗೆ ಮೀಟಿಂಗ್ದಾಗ ನಮಗೆ ಬೈತಿದ್ರು, ಮತ್ತು ಆಮೇಲೆ ನೀವು ಹಾಕಿದಿರಿ ಆ ಪೋಸ್ಟಿಗೆ ಅಂತಿದ್ರು. ಮತ್ತು ನೆಕ್ಸ್ಟ್ ಸಾಫ್ಟ್, ಯಾಕಂತಂದ್ರೆ ಅದು ಹಂಗೆ ಇರ್ತದೆ. ನಾವು ನೋಡಿದಂಗೆ ಇವರು ನಮ್ಗೆ ನಮ್ದು ಟೂ ತೌಸಂಡ್ ಸಿಕ್ಸ್ ಪರ್ಮನೆಂಟ್ ಅದ್ರದ್ದು. ಇವರು ನಾವು ಟೂ ತೌಸಂಡ್ ಸಿಕ್ಸ್ನಲ್ಲೇ ಪರ್ಮನೆಂಟ್ ಆಗಿದ್ದೀವಿ. ಅವರು ನಮ್ಮ ಒಂದು ಕಾಂಟ್ರಾಕ್ಟ್ ಡಾಕ್ಟರ್ ಅಸೋಸಿಯೇಷನ್ದು ಪ್ರೆಸಿಡೆಂಟ್ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ. ಇವರೇ ಅದ ಇವರೇ ಎಲ್ಲ ನಮ್ಮದು ಪರ್ಮನೆಂಟ್ ಆಗಕ್ಕೆ ಒಂದು ಕಾರಣೀಕರ್ತರು. ಇವರಿಂದ ನಾವು ಕಾಂಟ್ರಾಕ್ಟ್ ಬೇಸಿಸಿಂದ ರೆಗ್ಯುಲರ್ ಆಗಿದ್ದೀವಿ. Two thousand six batch is very soft man. Sir ಹೇಳಿದ್ರು, ಅವ್ರದ್ದು ಒಡನಾಟ ಜಾಸ್ತಿ, ಅವ್ರಕ್ಕಿಂತ ಸ್ವಲ್ಪ ಕಡಿಮೆ. ಯಾಕಂತಂದರೆ ಅವರು ಭಾಳಷ್ಟು ಮೋಸ್ಟ್ಲಿ ಅವರಷ್ಟು ಸರ್ವಿಸ್ ಡಿಫ್ರೆಂಟ್ ಪ್ಲೇಸ್ದಾಗ ಯಾರೂ ಮಾಡಿರ್ಲಿಕ್ಕಿಲ್ಲ. ಇಂಥ ತಾಲೂಕ ಇಲ್ಲ, ಇಂಥ ಜಿಲ್ಲಾ ಇಲ್ಲ ಅಂತ ಹೇಳಿ ಯಾದಗಿರಿ ಮಾಡ್ಯಾರ, ಬೀದರ್ ಮಾಡ್ಯಾರ, ಕಲಬುರ್ಗಿ ಮಾಡ್ಯಾರ, ಬಿಜಾಪುರ ಮಾಡ್ಯಾರ. ನನ್ಗೆ ಗೊತ್ತಿದ್ದಂಗೆ ಫಸ್ಟ್ ಅವ್ರದ್ದು ಮೋಸ್ಟ್ಲಿ ಮಾಶಾಳ್ ಇರಬೇಕು. ಮತ್ತು ಆಮೇಲೆ ಬಿಜಾಪುರದಾಗ ಅದು ಯಾವ್ದ್ರದು ತಾಂಬಾ ತಾಂಬಾ ಅಲ್ಲಿ, ಮತ್ತೆ ಹಿಂಗೆ ಮಂಗಲ್ಗಿ, ಆ, ಈ ಥರ ಎಲ್ಲ ಕಡೆಗೆ D P M, R C H Yadgir, Kakkera, Afzalpur, ಈ ಒಂದು ಹದಿನೈದು ಇಪ್ಪತ್ತು ಪ್ಲೇಸ್ ಮೋಸ್ಟ್ಲಿ ಯಾರೂ ನೋಡ್ಲಿಕ್ಕಿಲ್ಲ ಅಷ್ಟು ಪ್ಲೇಸ್ಗಳನ್ನು. ಒಂದು ಜೀವನದ ಪ್ರಯಾಣದಲ್ಲಿ ಇದು ಒಂದು ಭಾಳ ನೆಸಸರಿ. ಆ್ಯಕ್ಚುಲಿ ಭಾಳ ದಿನ ಒಂದೇ ಕಡೆಗೆ ಇರಬಾರ್ದು. ನಾವು ಒಂದೇ ಕಡೆಗೆ ಇದ್ದರೆ ಒಂದು ಅಡ್ವಾಂಟೇಜ್ನೂ ಇರ್ತಾವ, ಡಿಸ್ಅಡ್ವಾಂಟೇಜ್ನೂ ಇರ್ತಾವೆ ಸರ್ಕಾರಿ ನೌಕರರಾಗಿ. ಯಾಕಂತಂದ್ರೆ ಇದು ಇವ್ರದ್ದು ಏನು ಪಾಲಿಸಿನೇ ಪಿ ಆರ್ ಎಸ್ ಮಾಡಕತ್ತಾರೆ ಇವಾಗ. ಇವ್ರ ಪಾಲಿಸಿ ಏನು ಇವ್ರು ಮಾಡ್ಯಾರ, ಈ ಪಾಲಿಸಿನೇ ಪಿ ಆರ್ ಎಸ್ ಅವರು ಅಳವಡಿಸ್ಕೊಂಡು ಮೂರು ವರ್ಷಕ್ಕಿಂತ ಜಾಸ್ತಿ ಯಾವುದು ಸರ್ಕಾರಿ ನೌಕರು ಒಂದೇ ಸ್ಥಳದಾಗ ಇರಬಾರ್ದು ಅಂತ ಮಾಡಕತ್ತಾರೆ. But it is correct also.
ಈ ಸಂದರ್ಭದಲ್ಲಿ ಡಾಕ್ಟರ್ ಮೈಲಾರಪ್ಪ, ನಿರ್ದೇಶಕರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ, ಡಾಕ್ಟರ್ ಅಂಬರಾಯ ರುದ್ರವಾಡಿ, ಸಹ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ, ಡಾಕ್ಟರ್ ಸಿದ್ದು ಪಾಟೀಲ್, ಆರ್ಸಿಎಚ್ಒ ಅಧಿಕಾರಿ ಕಲಬುರಗಿ, ಡಾಕ್ಟರ್ ಶಿವಶರಣಪ್ಪ ಬೂಸನೂರು, ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಕಲಬುರಗಿ, ಡಾಕ್ಟರ್ ವಿವೇಕಾನಂದ ರೆಡ್ಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಡಾಕ್ಟರ್ ಚೇತನ್ ಕುಮಾರ್, ತಾಲೂಕು ಆರೋಗ್ಯ ಅಧಿಕಾರಿ ಅಫಜಲಪುರ, ಜೊತೆಗೆ ಡಾಕ್ಟರ್ ಮನಾಲಿ, ಡಾಕ್ಟರ್ ಆರಾಧನಾ, ಡಾಕ್ಟರ್ ರಜೇಕ್, ಡಾಕ್ಟರ್ ವೀರೇಶ್ ಜವಳಿ, ಡಾಕ್ಟರ್ ಕೃಷ್ಣ ಎಸ್ ವಗ್ಗೆ ಸೇರಿದಂತೆ ಹಲವಾರು ವೈದ್ಯರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬೀಳ್ಕೊಡುಗೆ ಹಾಗೂ ಸ್ವಾಗತ ಸಮಾರಂಭದ ಸಮಯದಲ್ಲಿ ಭಾವುಕತೆ ಹಾಗೂ ಹರ್ಷಭರಿತ ವಾತಾವರಣ ನಿರ್ಮಾಣವಾಗಿತ್ತು.